Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಪ್ಪುಗೆ 50 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲು ಅಪ್ಪುಗೆ ಶುಭಾಶಯಗಳು, ಆಮೇಲೆ ನಿಮಗೆಲ್ಲ ಅಪ್ಪು ಹುಟ್ಟುಹಬ್ಬದ ಶುಭಾಶಯಗಳು. ಅವನಿದ್ದೆ ಮಾಡಿದ್ರೆ ಇನ್ನೂ ಖುಷಿಯಾಗಿರ್ತಾ ಇತ್ತು. ಆದರೂ ಅದ್ರ ಹತ್ರಷ್ಟು ನೀವು ಅದನ್ನು ನಡೆಸ್ತಾ ಇದ್ದೀರಾ, ಅದರಿಂದ ತುಂಬ ಖುಷಿ ಆಗ್ತಾ ಇದೆ.
ಪ್ರತಿ ಹುಟ್ಟಿದಹಬ್ಬಕ್ಕೆ ನೀವು ಸಾಕಷ್ಟು ಬಾರಿ ಹಂಚ್ಕೊಂಡಿದ್ರಿ ಅವನಿಗೆ ಏನ್ ಇಷ್ಟನೋ ಅದನ್ನೆಲ್ಲ ಮಾಡ್ತಿದ್ರು. ಅಪ್ಪ ಅಮ್ಮನ ಫೇವ್ರೇಟ್, ಜೊತೆಗೆ ನಿಮ್ಮ ಮುದ್ದಿನ ತಮ್ಮ, ಅದ್ರದ್ದೆಲ್ಲ ನೆನಪು ಮಾಡ್ಕೊಳ್ಬೋದಾ?
ನಾನು ಮತ್ತು ಅವನ ಜೊತೆ ತುಂಬ ಶೂಟಿಂಗ್ಗಳು ಹೋಗಿದ್ದೀನಿ ಜೊತೆಗೆ. ಮತ್ತು ಇದ್ರದ್ದು ವಸಂತ ಗೀತ ಜಾಸ್ತಿ, ಮತ್ತು ಭಾಗ್ಯವಂತ, ಇದೆಲ್ಲ ನನ್ನ ಜೊತೆ ಹೋಗ್ತಾ ಇದ್ದೆ ಅವನು ಸಣ್ಣವನಿದ್ದಾಗ. ಅವನು ಶೂಟಿಂಗ್ ಹೋಗಕ್ಕೆ ಮುಂಚೆ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕಳಿಸ್ತಾ ಇದ್ವಿ ಯಾವಾಗಲೂ.
ಅವ್ರ ಫೇವ್ರೇಟ್ ಕೇಸರಿ ಬಾತ್ ಏನು ಮಾಡ್ಕೊಂಡು ಬಂದಿದ್ರಿ.
ಇಲ್ಲ, ಅದು ಅಪ್ಪಾಜಿಗೆ ಮಾಡೋದು ತುಂಬ ಇಷ್ಟ. ಎಲ್ಲ ಅವನಿಗೂ ಮಾಡ್ಕೊಂಬಂದು ಕೊಡ್ತಿದ್ವಿ. ಅವನ ಬರ್ತಡೇಗೂ ಯಾವಾಗಲೂ ಮಾಡ್ಕೊಂಬಂದು ಕೊಡ್ದೆ ಎಲ್ಲ.
ನೀವ್ ಏನ್ ಗಿಫ್ಟ್ ಕೊಡ್ತಾ ಇದ್ರಿ, ನಿಮ್ ನೆನ್ಪಿದ್ಯಾ?
ಅಯ್ಯೋ, ಅವನೇ ನಮಗೆ ಕೊಡ್ತಿದ್ದೆ, ನಾವು ಅವನಿಗೆ ಕೊಡ್ತಾ ಇಲ್ಲ ಗಿಫ್ಟ್. ಅವನೆಲ್ಲ ಚಿಕ್ಕದೆಲ್ಲ ಗಿಫ್ಟ್ ಇಷ್ಟಪಡಲ್ಲ, ಅವ್ನು ದೊಡ್ಡ ದೊಡ್ಡದಾಗಿ ಕೊಡಬೇಕು. ಅದಕ್ಕೆ ಅವ್ನಿಗೆ ಏನು ಇಷ್ಟ ಅಂತ ಅವನಿಗೆ ಗೊತ್ತು, ನಾವೇನು ಕೊಡೋಕ್ಕಾಗ್ತಿರ್ಲಿಲ್ಲ.
ಅಮ್ಮ,
ನಾವೇನಿದ್ರು
ರೇಗಿಸಿರೋದು ಆತರ ಏನಾದ್ರು ಮಾಡಿದೀರಾ? ಗಿಫ್ಟ್ ಬೇಕು ಅಂತ ಈ ತರ ರೇಗಿಸಿರೋದು ಅಪ್ಪು?
ಇಲ್ಲ ಇಲ್ಲ, ಅವ್ನು ಕೇಳಲ್ಲ, ಅವನೇ ಕೇಳ್ತಾನೆ, ನಿಮ್ಗೆ ಏನು ಬೇಕು ನಾನೇ ತಗೊಡ್ತೀನಿ. ನಮ್ಮನ್ನ ಅವ್ನು ಯಾವತ್ತೂ ಗಿಫ್ಟ್ ಕೇಳಿಲ್ಲ. ಅವನ ಜೊತೆ ಹುಟ್ಟಿರೋದೇ ನಮಗೆ ದೊಡ್ಡ ಗಿಫ್ಟು.
ಅಮ್ಮ, ಅಪ್ಪು ರೀ ರಿಲೀಸ್ ಆಯ್ತು.
ಬರ್ತ್ಡೇಗೆ
ಸೊ ನೀವು ನೋಡಿದ್ರ ಸಿನಿಮಾನ?
ನಾನು ನೋಡಿಲ್ಲ, ಮೊಮ್ಮಗು ಇತ್ತು, ಅದರಿಂದ ಹೋಗಿಲ್ಲ. ನನ್ನ ಮೊಮ್ಮಗ ಬೆಳಗಾಮಿಂದ ಬಂದಿದ್ದ, ಅದಕ್ಕೋಸ್ಕರ ರೀ ರಿಲೀಸ್ಗೋಸ್ಕರ ಬಂದಿದ್ದ. ಮತ್ತು ಅವನು ಅಪ್ಪು ಅವರು ಒಂದು ಹಾಡನ್ನ, ಅಪ್ಪು ಪಿಕ್ಚರ್ದು ಒಂದು ಹಾಡನ್ನ ಅವನು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ರಿಲೀಸ್ ಮಾಡಿದ್ದಾನೆ. ಎಲ್ಲರೂ ನೋಡಿ ಖುಷಿ ಪಡಿ, ಅವನಿಗೆ ಆಶೀರ್ವಾದ ಮಾಡಿ.
ಫುಡ್ ಅಂದ್ರೆ ಅಪ್ಪು ತುಂಬಾ ಇಷ್ಟ ಪಡ್ತಿದ್ದಿದ್ದು. ಬರ್ಡೇಗೆ ಪ್ರತಿ ಟೈಮ್ ಏನ್ ಕೇಳ್ತಾ ಇದ್ರು ಮಾಡ್ಕೊಡಿದ್? ಯಾಕಂದ್ರೆ ನೀವು ಜಾಸ್ತಿ ಅವ್ರಿಗೆ ಬೇಕಾಗಿರೋ
ಅದು ಸ್ವೀಟೇ ಮಾಡ್ಕೊಂಬರ್ತಾ ಇದ್ದಿದ್ದು, ಆ ಮೈದಾ ಸ್ವೀಟು ಅಪ್ಪಾಜಿಗೂ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಸ್ವೀಟ್ ಅಂದರೆ. ಇವಾಗಲೂ ಅಷ್ಟೇ, ಪ್ರತಿ ಹುಟ್ಟಹಬ್ಬಕ್ಕೂ ಅವನಿಗೆ ವರ್ಷದ ಪೂಜೆಗೆ ಯಾವಾಗಲೂ ಮಾಡ್ಕೊಂಬರ್ತೀನಿ. ಅಪ್ಪಾಜಿಗೂ, ಅಮ್ಮನಿಗೆ, ನಮ್ಮ ಬ್ರದರ್ಸ್ಗೆ ಎಲ್ಲರಿಗೂ ಇಷ್ಟ. ನಮ್ಮ ಯಜಮಾನ್ರು, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಸ್ವೀಟ್ ಅಂದರೆ.
ನೀವು ಮಾಡೋ ಚಿತ್ರಾನ್ನ ತುಂಬಾ ಇಷ್ಟ ಆಗಿತ್ತಂತೆ.
ಹೌದು, ಮಸಾಲೆ ಚಿತ್ರಾನ್ನ ಅಂದರೆ ಅವ್ನಿಗೆ ತುಂಬ ಇಷ್ಟ. ನಾವು ಚೆನ್ನೈಲಿದ್ದಾಗ ಜಾಸ್ತಿ ಮಾಡ್ತಾಯಿದ್ವಿ. ಆವಾಗ ಒಂದು ದಿವಸ ಈ ಕರೋನಾ ಬಂದ ಟೈಮಲ್ಲಿ ಫ್ರೀ ಆಗಿರ್ತಿದ್ನಲ್ಲ, ಫೋನ್ ಮಾಡಿ ಕೇಳ್ದ, ಹೆಂಗೆ ಮಾಡೋದು ನನಗೆ ರೆಸಿಪಿ ಕೊಡು ಅಂತ. ಸೊ ಎಲ್ಲ ಹೇಳಿದ್ದೆ ನಾನು, ಎಲ್ಲ ಹೇಳಿದ್ದು ಅದ್ರ ಪ್ರಕಾರ ಮಾಡಿ ಒಂದು ದಿವಸ ಫೋನ್ ಮಾಡಿದ್ದ, ತುಂಬ ಚೆನ್ನಾಗಿ ಬಂದಿತ್ತು, ನಿಮ್ಮ ಮನೆಗೂ ಮಾಡಿ ಕಳಿಸ್ತೀನಿ ಒಂದು ದಿವಸ ಅಂತ ಹೇಳಿದ್ದ.
ಈ ಟೈಮಲ್ಲಿ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಅಪ್ಪುನ?
ತುಂಬ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು, ಎಷ್ಟು ಅಂತ ಹೇಳೋಕ್ಕಾಗೋದಿಲ್ಲ ಅದನ್ನು.
ಅವನು ಹುಟ್ಟಿದಾಗಿಂದ ಎತ್ತು ಬೆಳೆಸಿದೀವಿ. ಇವಾಗ 50 ವರ್ಷಕ್ಕೆ ಅವನಿಲ್ಲ ಅಂದರೆ ನಮ್ಗೆ ತುಂಬಾ ಬೇಜಾರು. ಆದರೂ ನೀವೆಲ್ಲ ಅಷ್ಟು ಸಂತೋಷದಿಂದ ಆಚರಿಸ್ತಾ ಇದ್ದೀರಾ, ಅದನ್ನ ನೆನೆಸ್ಕೊಂಡ್ರೆ ನಮಗೆ ತುಂಬ ಖುಷಿ ಆಗಿದೆ. ನಮಗಿಂತ ನಿಮ್ಮ ಪ್ರೀತಿನೇ ಜಾಸ್ತಿ ಅಂತ ನನಗನ್ಸುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.